Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನೆಕ್ಸ್ಟ್ ಅಂದರೆ ತೋಟಕ್ಕೆ ಬಂದಿದ್ವಿ. ಆಲ್ರೆಡಿ ಒಂದು ದಿನ ಬಂದಿದ್ವಿ ಮುಂಚೆನೇ, ಬಟ್ ಇವತ್ತು ಹುಡುಗರ್ನೆಲ್ಲ ಕರ್ಕೊಂಡು ಬಂದಿದ್ವಿ. ಅಂದರೆ ನಮ್ಮ ಆಂಟಿ ಮಕ್ಕಳು ಎಲ್ರೂ. ಹೊಲದಲ್ಲಿ ತುಂಬ ಹುಲ್ಲು ಬೆಳೆದಿತ್ತಲ್ಲ, ನಾವೇ ಹೋದರೆ ಬೇಗ ಕ್ಲೀನ್ ಆಗಲ್ಲ ಅಂತ ಹೇಳಿ ಇವ್ರನ್ನೂ ಕರ್ಕೊಂಡು ಬಂದಿದ್ವಿ. ಇಲ್ಲಿ ಬಂದರೆ ನೋಡಿ ಎಷ್ಟು ಕಾಮಿಡಿ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿ.
ಫೇಮಸ್ ಆಗ್ತಾನೆ ಲಾಗ್ನಲ್ಲಿ.
ವಿಡಿಯೋ ಮಾತ್ರ ಮಾಡ್ಕ ಓದ್ಲ.
ಯಾಕೆ ಹುಲ್ ಕೆತ್ತ ನಂಗೆ ಇಲ್ಲಿ ಕುಂತಿದ್ರ?
ಏ ವಿಡಿಯೋ ಅದನ್ನ ವಾಯ್ಸ್ ತೆಗಿತೀನಿ, ಮಾತಾಡು.
ಮಾಡಕ್ ಕೆಲ್ಸ ಇಲ್ಲ.
ಯಾಕೆ ಅಲ್ಲಿ ತೆಗಿತಿಲ್ಲ? ಮುಂದಕ್ಕೆ ಬಂದ ಕ್ಲಿಪ್ ಹಾಕಿಸ್ಬೇಕಂತ ಅವನಿಗೆ.
ಇವೆಲ್ಲ ಸ್ಟೆಪ್ ಆಗುತ್ತೆ.
ಏನು ಬಾಡಿ ಎಲ್ಲ.
ಏಯ್, ಕೆಲಸ ಮಾಡಿ ಬರ ಇಲ್ಲ ಅಂತ ಫೋನ್ ಇಟ್ಕೊಂಡ್.
ಹಾಯ್ ಮಾಡು, ಹಾಯ್ ಹಾಯ್
ಮಾತಾಡವಿ.
ಹಾಯ್. ಏ ಮಾಮ, ಏನ್ ಮಾಮ? ಹ್ಮ್ ಹಾಂ
ನಗಮ್ಮ.
ವಾದ ವಾದ
ಏ ಮಾಮ?
ಇಲ್ಲಿ ಮ್ಯಾಗ್ ನೋಡಿ ನಗು.
ಎದ್ ಬರ ಕೆತ್ತು
ಹಾಯ್ ಏನು ಇನ್ನೊಂದು ತಡಿ, ಕ್ಲೀನಾಗಿ ಮಾಡು.
ಬರ ಧನು ಹಂಗೆ ಇರು.
ಕೊತ್ತಪಿಲ್ಲೋಡು ಯೂಟ್ಯೂಬ್ ಹೋಗಿ ಕೊತ್ತಪಿಲ್ಲೋಡು ಸ್ನಾಡಿಡ.
ಕುಕ್ಕಳ ಹೇಳ್ತೀನಿ ಅಲ್ಲಿ.
ನಮ್ ತೆಲುಗುಲಾಗಲ್ಲ, ಕನ್ನಡಲಾಗ.
ಕನ್ನಡ ಲಾಗು.
ಏ ಇಲ್ಲ ಧನು, ಏ ಧನು ನೋಡು.
ಓ ರೈತ ರೈತ ಅವ್ರು ನೋಡ್ರಿ ಆ ರೇಂಜಿಗೆ ಆಡ್ತಾವ್ರೆ ಮೂವ.
ಏ ಸಾಕು, ಎತ್ತಾಗ್ರಪ್ಪ, ಬರಮ್ಮನ ಕುಕ್ಕಮ್ಮನ ಕುಕ್ಕಮ್ಮನ
ಮಂಗನ ಮಗನ್ ಯಾವ ಯಾತತೆ ಬೇಡ ಮಾಡ್ತಾನೆ ಅದೇ ಫ್ರೆಂಡ್ಸ್, ಅಲ್ಲಿರೋನು ಹೊಸ ಹುಡುಗ. ನಿನ್ ಮಕ ತೋರಿಸ್ಕೊಳ ಫಸ್ಟು. ಫಸ್ಟು ನಿನ್ ಮಕ ನೋಡ್ಕೊಳ್ಳು.
ನನ್ನ ಮಗ ತೋರ್ಸಲ್ಲ, ಚೆನ್ನಾಗಿಲ್ಲ ನನ್ನ ಮಗ. ನನ್ನ ಮಗ ನೋಡ್ತಿಲ್ಲ, ಫಾಲೋವರ್ಸ್ ಇರೋರು ಕೂಡ ಹೋಗ್ತಾರೆ ಅದಕ್ಕೆ.
ಮೂವಿ ತೆಗಿತಾನೆ, ಮೂವಿ ಮೂವಿ ಒಂದು ಮೂವಿ ಏನೋ ತೆಗಿಯಲ್ಲ ಸುಮ್ಕೆ.
ಸಾಕ್ ಬರ್.
ವಿ ಎ ಎಲ್ ಎ ವಡಫೋನ್ ಅದು.
ಕೂಲಿ ಹೋದ್ರೆ ಹೆಂಗ್ ಮಾಡ್ತೀರಾ? ಇದೇ ಇದೇ ಕೆಲಸ ಒಪ್ಪರ್ಸಿರಿ ಹೆಂಗ್ ಮಾಡ್ತೀರಾ? ಯಪ್ಪ,
ಸಾಕ್ ಬಿಡಕ.
ನೀವಿಬ್ರು ಯಾಕೆ ರಥಕ್ ಹೋಗ್ತಾ ಇದ್ದೀರಾ ಇಲ್ಲಿ?
ಇದ್ದಕ್ಕಿದ್ದಂಗೆ ಜನರೇಟರ್ ಸ್ಟಾರ್ಟ್.
ಯಾವ ಜನ್ರೇಟ್ರು? ಯಾಕಲ್ಲ ಬಿಕ್ಕೊಂಡಿದ್ಯಾ?
ಅವನಿಗೆ ಅಪ್ಪರ್ಸ್ಬೇಕಂತೆ, ಅಪ್ಪರ್ಸ್ಬೇಕಂತ.
ಹಾಂ ಸರಿ, ಎಷ್ಟು ಕೋಪತ್ಕೊಂತೀರಿ ಹೇಳು. ಹಾಂ
ಎಷ್ಟು ಕೋಪತ್ ಕಮ್ದ್ಯೋ?
ಐದು ಸಾವಿರ.
ಏಯ್ ಎಷ್ಟು ಕೋಪತ್ ಕಮ್ದ್ಯಾ?
ಧನು, ಇದೇ ಕೆಲಸ ಇವಾಗ ನೀನು ಮಾಡ್ತಿದ್ಯಲ್ಲ, ಕೂಲಿ ಕೊಟ್ರೆ ಹೆಂಗ್ ಮಾಡ್ತೀಯ? ಕೂಲಿ ಏಯ್ ಸರಿ ಮಾಡಲೇ. ಹಿಂಗೆ ಕೂಲಿ ಕೊಟ್ರೆ ಶಲ್ಕೆ ಎಲ್ಲ ಮುರಾಕೊಂಡು ಹೋಗದಾ? ಹಾಂ ಬೇರೆ ತಗೋ, ಅದನ್ನ ಎತ್ತಿಡು. ಏ ಹೇಮಂತ, ಇದು ಕಿತ್ತವನ್ ಬಾರಲ್ಲಿ ಅಲ್ಲೋಡಲ್ಲಿ. ಸರಿ, ಕೂಲಿ ಕೊಟ್ರೆ ಹೆಂಗ್ ಮಾಡ್ತೀರಪ್ಪ? ಹಂಗೆ ಮಾಡ್ತೀರಾ? ಇದೇ ಕೆಲಸ ನಿಮ್ಗೆ ಒಪ್ಪರ್ಸಿರಿ ಹೆಂಗ್ ಮಾಡ್ತೀರಾ? ಎಲೆ ಎಲೆ ಭಾರಿ ಕಲಾವಿದ್ರು ಕಣ್ರ ನೀವು. ಇರ ಬರ ಗಿಡ ಎಲ್ಲ ಕಿತ್ತಾಕ್ತೀರಾ. ಬಿಡ್ರ ಅಲ್ಲಿ.
ಏ ಅಡ್ಕೆ ಎಲೆ ಪೈಪಲ್ಲ. ನಮ್ಮ ಯಜಮಾನ್ರು ಸ್ವಲ್ಪ ಅದೇ ಡೈಲಾಗೆ ಬರೋದಿಲ್ಲ.
ಅಲ್ಲಿ ಒಳೊಳಗೆ ನಗ್ತವ್ರೆ, ತೋರಿಸ್ಕೊಂತಿಲ್ಲ.
ನೋಡಿದ್ರಲ್ಲ ಗೈಸ್, ಯಾವ ರೀತಿ ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡಿದ್ರು. ಇನ್ನೇನು ಕೆಲಸ ಮುಗೀತಾ ಬಂತು, ಅದಕ್ಕೋಸ್ಕರ ಬೋರಲ್ಲಿ ತೋಟ ಸ್ವಲ್ಪ ಎಲ್ಲ ತ್ಯಾವ ಇತ್ತು, ಅದಕ್ಕೋಸ್ಕರ ನಾವೇನು ಫುಲ್ ಎತ್ತಿಲ್ಲ, ಸ್ವಲ್ಪ ಆನ್ ಮಾಡಿಕೊಂಡು ಲೈಟಾಗಿ ನೀರು ಬಿಟ್ಕೊಂಡು ಮಾವಿನ ಹಣ್ಣು ತೊಳ್ಕೊಂಡು ತಿಂತಾ ಇದ್ದಾರೆ ಅಲ್ಲೇ. ಕೈ ಕಾಲೆಲ್ಲ ತೊಳ್ಕೊಂಬಿಟ್ಟು ಮಾವಿನ ಇಲ್ಲೇನು ಮಾವಿನ ಹಣ್ಣಿಗೆ ಬರ ಇಲ್ಲ ಬಿಡ್ರಿ, ಎಲ್ಲೋದ್ರೂ ಯಾವ ಕಡೆ ನೋಡಿದ್ರು ಮಾವಿನ ಹಣ್ಣೆ ಕಾಣ್ತಾ ಇರ್ತವೆ. ತೊಳ್ಕೊಂಡು ತಿಂತಾ ಇದ್ದಾರೆ ಅವರು. ಆಲ್ರೆಡಿ ಒಂದು ಲೆವೆನ್ ಇಲ್ಲ ಟ್ವೆಲ್ ಓ ಕ್ಲಾಕ್ ಆಗಿರ್ಬೇಕಷ್ಟೇ. ಬೇಗನೆ ಕೆಲಸ ಮುಗೀತು. ಇನ್ನು ಆಟ ಆಡಿಕೊಂಡು ಬೇಗ ಬೇಗ ಮಾಡಿಕೊಂಡು ತಿಂತಾ ಇದ್ದಾರೆ. ನಾವು ತಿನ್ನಲಿ ಬಿಡಿ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ವಿ. ಇನ್ನೊಂದು ಚೂರಿತ್ತು, ನಾನು ನಮ್ಮ ಯಜಮಾನ್ರ ಕಿತ್ತಾಕ್ತಾಯಿದ್ವಿ. ಅದು ಮುಗಿಸ್ಕೊಂಡು ನಾನು ಬಂದೆ. ಎಲ್ಲ ತೊಳ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ಹೋಗೋಣ. ಕಾಂಗ್ರೆಸ್ ಅಲ್ವಾ, ಅದು ವಿಷ ಇರುತ್ತೆ ಕೈ ತುಂಬಾ.
ಏನು ಕೋತಿ ಅಲ್ಲ.
ಇವನೇ ಫ್ರೆಂಡ್ಸ್ ಕೋತಿ ನೋಡ್ರಿ ಹೆಂಗ್ ತಿಂತಾ ಇದ್ದಾನೆ.
ಮುಲ್ಲ ಅವೆರಡು ಅಲ್ಲೂ ಎತ್ಕೊಂತಾವ ಫ್ರೆಂಡ್ಸ್.
ಇವನ್ ನೋಡ್ರಿ
ಹಣೆ ಬರಿ.
ನೋಡ್ರಿ ತಿಕ್ಕ ತೋರಿಸ್ತಾನೆ ಯಾಕೆ ಇವನು.
ಸುಳ್ಳಿ ಇಲ್ಲ ಅಭಿ.
ಸ್ನಾನ ಮಾಡ್ತೀನಿ, ಸುಮ್ಮನೆ ಸ್ನಾನ ಮಾಡ್ಬೇಕು. ಇಲ್ಲೇ ಇಲ್ಲೇ ಮಾಡ್ತೀನಿ, ಇಲ್ಲೇ ಮಾಡ್ತೀನಿ, ಇಲ್ಲೇ ಮಾಡ್ತೀನಿ ಅಕ್ಕ, ಇಲ್ಲೇ ಮಾಡ್ತಾ. ಹ್ಮ್ ಮಾಡಿ ತಾಳ್ರಿ.
ನಾಯಿ ನಾಯಿ ತಿನ್ನಂತ ತಿಂತ ನೋಡ್ರಿ. ಥೂ
ಬೇಕಿ
ಕೊಳಕ ಹೂ ಹುಳ ಎಷ್ಟ ಇದಾವ ಅದ್ರಾಗ ಗೊತ್ತಿಲ್ಲ. ಹೇಮಂತ್ ನೋಡ್ ಬಾಯಿಗೆಲ್ಲ ಬೈತಾನೆ.
ಬಾಯ್ ನಾವು.
ಅಲ್ಲಲ್ಲ ತೇನೆ ಮಗ ತಗೊಂಡು.
ಸರಿ ಸರಿ.
ನೋಡ್ರಿ, ಎಲ್ಲ ತಿಂದಿ ಬಕಾಸುರ ಹಂಗೆ ಮಗ ತೊಳಿತಾ ಇದಾರೆ. ಸಿಪ್ಪೆ ನೋಡ್ರಿ, <laughs> ನೋಡ್ರಿ ಹೆಂಗ್ ಒಯ್ದಾಡ್ತಾರ ನೋಡ್ರಿ.
ಏ ನಿನ್ ನಮ್ಮ ಕೊಚ್ಚಿ.
ಫೋನ್ ಸಿಡಿದ್ವು,
ಈಗ ಕೊಚ್ಚಿ.
ಫೋನ್ ಸಿಡ್ತಾವೆ. ಕೊಡು, ಕುಡ್ತೀನಿ. ಒಂದು ಕೊಡ.
ಯಾವ ತೊಟ್ಟು ಇಲ್ಲ ಅಲ್ಲಿ.
ಕುಡಿಯಕ್ಕೆ ಇಲ್ಲಿ ಊರಾಗ ನೀರು ಬರಲ್ಲ.
ಇನ್ನೇನು ಗೈಸ್, ಹುಲ್ ಕೀಳೋದೆಲ್ಲ ಮುಗೀತು. ಸ್ವಲ್ಪ ಮಾವಿನಕಾಯಿ ಕಿತ್ಕೊಳ್ಳೋಣ ಅಂತ ಹೇಳಿ ನಾನು ಹೇಮಂತ ಹೋಗ್ತಾ ಇದ್ದೀವಿ. ಆದರೂ ತುಂಬ ಕೆಂಜ್ಗನ್ ಗೂಡೆ ಜಾಸ್ತಿ ಇದ್ದಾವೆ. ಅವು ಏನಾದರೂ ಮೈ ಮೇಲೆ ಬಿದ್ದರೆ ಪರ್ಚ್ಕೊಳ್ಳೋದೇ ಆಗುತ್ತೆ ಕೆಲಸ ಎಲ್ಲನೂ.
ಬಾರಮ್ಮ.
ಅದಕ್ಕೋಸ್ಕರ ಸ್ವಲ್ಪ ಸೇಫಾಗಿ ನೋಡ್ಕೊಂಡು ಕೀಳಬೇಕು. ಒಂದೊಂದೇ ಕಿತ್ತು ಹಾತ್ಕೊಂಬರ್ತಾಯಿದ್ದೀವಿ. ಮತ್ತು ಅದರಡಲ್ಲೇ ಇದ್ದರೆ ಅವು ಕೆಂಜ್ಗ ಮೈ ಮೇಲೆ ಬಿದ್ದುಬಿಡ್ತವೆ.
ಯಾವತ್ತ ಮುಂದಕ್ಕೆ ಇದೆ ಹೋಗ.
ಅವು ಜಾಸ್ತಿ ಏನು ಕಿತ್ಕೊಳ್ಳಿಲ್ಲ. ನಮಗೆ ಸ್ವಲ್ಪ ಉಪ್ಪಿನಕಾಯಿ ಮಾಡೋದಕ್ಕೆ ಹುಳಿ ಮಾವಿನಕಾಯಿ ಬೇಕಾಗಿತ್ತು, ಅದಕ್ಕೋಸ್ಕರ ಇದು ಹುಳಿ ಇದೆ ಸ್ವಲ್ಪ, ಅದಕ್ಕೆ ಇಲ್ಲೇ ಕಿತ್ಕೊಂಡು ಹೋಗೋಣ ಅಂತ ಕೀಳ್ತಾ ಇದ್ದೀವಿ. ಇನ್ನು ಅಲ್ಲೂ ಎಲ್ಲ ಕಿತ್ಕೊಂಡು ಅಮರಾಪುರಕ್ಕೆ ಬಂದ್ವಿ ಗೈಸ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ತರಕಾರಿ ತೊಗೊಬೇಕಾಗಿತ್ತು. ಶುಕ್ರವಾರ ಇಲ್ಲಿ ಸಂತೆ, ಪ್ರತಿ ದಿನ ಏನಿರೋದಿಲ್ಲ, ಶುಕ್ರವಾರ ಅಷ್ಟೇ ತುಂಬ ಈ ಕಡೆ ಎಲ್ಲ ತರಕಾರಿ ಇಟ್ಕೊಳ್ಳೋದು. ಅಲ್ಲಿ ತರಕಾರಿ ಎಲ್ಲ ತಗೊಂಡು ನಮ್ಮ ಹೇಮಂತ್ ಎಲ್ಲ ಹೋಗಬೇಕು ಅಂತ ಅಂದ. ಇದು ನಮ್ಮ ಸ್ಕೂಲು ಗೈಸ್, ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮ ಸ್ಕೂಲ್ನ ನೋಡಿಕೊಂಡು ಸ್ವಲ್ಪ ಮೆಮೊರಿಯಾಗಿರುತ್ತೆ.
ಅಲ್ಲ ನೋಡು, ಗನ್ವಾಗೈತ್ ರೋಡು.
ಇದು ನೆಕ್ಸ್ಟ್ ಡೇ ಲಾಗು ಕಂಟಿನ್ಯೂ ಆಗಿದೆ.
ಎಲ್ಲ ಕಾರೇ ಬಂದಿಲ್ಲ.
ಎಲ್ಲ ರೋಡ್ ಐತಲ್ಲ, ರೋಡ್ ಮುಚ್ಚಾರ ನಾನೇನ್ ಮಾಡಂಗ್, ಕಾರ್ ಬರಲ್ಲ ಅಂದ್ರೆ
ನೀನು ಹೇಳ್ದಾರ ಮತ್ತೆ ಕೇಳಿರಿ, ಹಿಂಗ ಆಗಲ್ವಲ್ಲ. ನಿಂದೇ ದಾರಿ, ನೀನೇ ದೊಡ್ಡ ಹೀರೋ.
ಏನ್ ಹೇಳ್ದ್ರ ಮತ್ತೆ ಒಟ್ಟಿಗೆ ಎಲ್ಲೂ ನಡೆಯಂಗಿಲ್ಲ.
ನಡೆಯೋದೆಲ್ಲ ಅಲ್ಲಿ ಕಾಡ್ ಕೊಂಪೆ ನಿಲ್ಸ್ಕೊಂಡು ಯಾವನ ಕಲ್ಗಿಲ್ ತಾಂಡ್ ಎತ್ತಿ ಕಾರ್ನ ಗುಜ್ ಗುಜ್ ಮಾಡ್ಬೇಕು. ಅವಾಗ ಚೆನ್ನಾಗಿರ್ತದೆ.
ಇನ್ಸೂರೆನ್ಸ್ ಐತ್ ನಡಿ, ಕ್ಲೈಮ್ ಮಾಡಿಸ್ತೀನಿ.
ಹ್ಮ್ ಮಾಡ್ತೀಯಪ್ಪ ನೀನ್ ಸಾವ್ಕಾರ, ಅದಕ್ಕೆ ಈ ಬಾಳಾಗಿರೋದು.
ಸಾವುಕಾರ ಎಲ್ಲ ಕಣ, ಇನ್ಸೂರೆನ್ಸ್ ಕಟ್ಟಲ್ಲ ವರ್ಷ ವರ್ಷ. ಎಂತೆಂತ ಮಾತುಗಳು ಬರ್ತಾವ ನೋಡಿ ನಿನ್ ಬಾಯಿಗೆ.
ಆ ಪ್ಲೇಸ್ ಸಿಗದೊಂದ್ ಸಿಗ್ಲಿ, ಕಾರ್ ಅಲ್ಲಿಗೆ ತಗೊಂಬರ್ತಾರೆ ನಡಿಯಮ್ಮ.
ನನ್ಗೆ ಹಂಗೆ ಬರೋದು.
ಇಂಥ ಕಾರಣಕ್ಕೆ ಅದು ಎಲ್ಲೈತೋ ಯಾವನಿಗೂ ಗೊತ್ತಿಲ್ಲ.
ಈಗ ಇಲ್ಲಿ ರಿವಿ ಇಲ್ಲಿ
ನನಗೆ ಗೊತ್ತೇ ಇಲ್ಲ ಅದು ಹೆಂಗ್ ಡಿಲೀಟ್ ಮಾಡ್ಬೇಕಂತ. ಸರಿ, ಮುಂದೆ ಹಾಕೊಂಡು ನನ್ನ ಯಾಕೆ ವಿಡಿಯೋ ಮಾಡ್ತೀರಿ?
ಸಿಡಿಮಿಡಿ ಸಿಡಿಮಿಡಿ ಸೀತಕ್ಕ ಜೋರಾಗಿ ಹೋಗ್ತಾ ಇದ್ದಾರೆ, ಮನೆ ಬತ್ತಿದ್ದ.
ಅಲ್ಲಿ ನಾಯಿ ಇರ್ಬೇಕು, ಇವರೆಲ್ಲ ಮುಂದೋಗಿರ್ಬೇಕು.
ನಾವು ಇಲ್ಲಿ ಒಂದು ಜಂಬ್ಲು ಬಂಡೆ ಹತ್ರ ಬಂದಿದ್ವಿ. ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ. ನಮ್ಮ ಗಾಡಿ ಅಲ್ಲೆಲ್ಲೋ ನಿಲ್ಲಿಸಿ ಬಂದಿದ್ವಿ ಗೈಸ್, ಅದಕ್ಕೆ ನಮ್ಮ ಮನೆಯವ್ರ ಹತ್ರ ಜಗಳ ಮಾಡ್ಕೊಂಡು ಬರ್ತಿದ್ದೆ. ಆ ಜಗಳ ಅಂದರೆ ಹಾಗೇನಿಲ್ಲ ಬಿಡಿ, ತಮಾಷೆಗೆ ಮಾತಾಡ್ಕೊಂಡು ಬರ್ತಿದ್ದಿದ್ದು. ಈ ಕಡೆ ಇವರು ಗದ್ದೆ ಎಲ್ಲ ಬೆಳೆದಿದ್ರು, ಆಮೇಲೆ ಮೇಪೇರೆಲ್ಲ ಹಾಕ್ಕೊಂಡಿದ್ರು, ಹಸುಗಳಿದ್ದಾವೆ, ಕಡಲೆ ಕಡಲೆ ಬೀಜ ಎಲ್ಲ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ಈ ಕಡೆ ಎಲ್ಲನೂ. ಗಾಳಿ ವಾತಾವರಣ ಅಂತೂ ಸೂಪರಾಗಿತ್ತು, ನೇಚರ್ ಅಂತೂ ತುಂಬ ಇಷ್ಟ ಆಯಿತು. ನಮ್ಮಮ್ಮ ಅಲ್ಲೇ ಇದ್ದರು, ಅಲ್ಲಿ ನಾವು ಎಲ್ಲಿಗೆ ಬಂದಿದ್ವಿ ಆ ಮನೆ ಹತ್ರ ಇದ್ದರು. ನಾವು ಸ್ವಲ್ಪ ಈ ಕಡೆ ಎಲ್ಲ ಗದ್ದೆಯಲ್ಲೆಲ್ಲ ಓಡಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಗದ್ದೆ ಆಲ್ರೆಡಿ ಕುಯ್ದಿದ್ದಾರೆ, ಕುಯ್ದಿರೋದು ಸ್ವಲ್ಪ ಸ್ವಲ್ಪ ಚಿಗುರಿದೆ ಅಷ್ಟೇ, ಕುಯ್ ಅದು ಕೂಳೆ ಅಷ್ಟೇ ಇರೋದು. ಗದ್ದೆ ಆಲ್ರೆಡಿ ಬಂದು ತೊಗೊಂಡಿದ್ದಾರೆ ಒಂದು ಬೆಳೆನ.
ಕೂಗ್ತಾ ಇದಾವೆ.
ಇದು
ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ಫುಲ್ ಗಾಳಿ ವಾತಾವರಣ. ಹೇಗೈತೆ ರೀ ನೇಚರು?
ಫೋಟೋ ಫಸ್ಟ್ಗೆ ಡಿಲೀಟ್ ಮಾಡು, ಸರಿ ಕುಂತಿಲ್ಲ ಫೋಟೋ. ಈಗಾಗಲೇ ಹಾಕೊಂಡ್ ಕುಂತಿದ್ದಿ. ಸೊ ವಿಡಿಯೋ ಯಾಕೆ ಮಾಡ್ತೀಯ ಇದು?
ನಾವು ಒತ್ತಿ ಮಾಡ್ತೀವಿ ಹೇಳ್ದಷ್ಟು.
ಹಾ? ಓ,
ಫುಲ್ ಗಾಳಿ ಗಾಯ್ಸ್. ನವನೇರ್ ವಿಸಿಲೋ ವಿಸಿಲು.
ಇನ್ನು ನಮ್ಮ ಅಮ್ಮನ ಜೊತೆಗೆ ಇಬ್ಬರು ಆಂಟೀರು ಬಂದಿದ್ದರು, ಒಂದು ಅಜ್ಜಿ ಅವ್ರ ಮಗಳು, ಅವರೂ ಇದೇ ಮನೆಗೆ ಬಂದಿದ್ರಂತೆ.
ವ್ಯಾಪಾರ ಮಾಡ್ತಾರೆ ಅಲ್ಲ. ತೋಟದ ತೋಟದಲ್ಲಿ ಬಳ್ಳಂಚಿ ಬೋಳ್ ಚಂದ ಹಾಕ್ಯಂತ ಅಮ್ಮರ್ತ.
ಅವ್ರ ಜೊತೆ ನಮ್ಮಮ್ಮ ಮಾತಾಡ್ತಾ ಇದ್ದಾರೆ, ಎಲ್ಲ ಅಡಿಕೆ ಇಸ್ಕೊಂಡು ಹಾಕ್ಕೊಂಡು.
ಆಯದ್ ಬೋಳ್ ನಮ್ಮೂರ್ ಕಡೆ.
ಇಲ್ಲಿಗೆ ಬಂದಮೇಲೆ ಇವ್ರ ಪರಿಚಯ ಆಗಿರೋದು.
ಹ್ಞೂ, ಹುಣ್ಸೆ ಹಣ್ಣು, ತೆಂಗಿನಕಾಯಿ, ಅಡಿಕೆಕಾಯಿ ಅದು ಏನು ಚಂದ ಹಾಕ್ಯಂತ ತೋಟಗಳು.
ಊರಲ್ಲೆಲ್ಲ ಯಾವ ಥರ ಮಾತಾಡ್ತಾರೆ ನೋಡಿ ಅಜ್ಜಿಂದರು.
ತೋಟದಲ್ಲಿ ಅಪ್ಪಂತರಲ್ಲ
ಹ್ಞೂ.
ಅಕ್ಕಳಮ್ಮ.
ಕೊಡ.
ಯಾರು?
ಯಾರೋ ನಾನು
ಹ್ಞೂ.
ಗೊಲ್ರವರು.
ಹ್ಞೂ.
ಹ್ಞೂ,
ಹೆಂಗಸ್ರು ಅಂದ್ರೆ ಏನು?
ಹೆಂಗಸು.
ಇದ್ರಾ? ಹ್ಞೂ.
ಇದು ರಾಗಿ ಅಕ್ಕಿ ಎಲ್ಲ ಮಾಡೋಳು, ಪಾತ್ರೆ ತೊಳ್ಕೊಳೋಳು, ಅಡುಗೆ ಮಾಡೋಳು.
ಯಾರ ನಿಂಗೆ ನೀನಂತ ತಿಳ್ಕೊಂಡು ಒಬ್ಬನೇ ಇದ್ದಾನೆ ಮಾಡಿಕೊಟ್ಟು ಬರೋಣ ಬಂತಾರೆ, ಯಾರನ್ನ ಇರ್ತಾರಲ್ಲ. ಅಪ್ಪನ ಸೇವೆ ಮಾಡಿದ ಏನಾಯ್ತು ನಮಗೇನು ಕಮ್ಮಿ ಹಾಂ.
ಹಿಂದಿನ ಹಿಂದಿನ ಹಂಗಾಯಮ್ಮ. ಹ್ಞೂ.
ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Keep watching, take care.
ಹುಡುಗಿ ನಾನು.
ಏಯ್, ಯಾಕೋ ಬೇಜಾರಲ್ಲಿದ್ಯಾ ಮಚ್ಚ? ಒಂದ್ ಐದು ಸಾವಿರ. ಏಯ್, ಬೇಜಾರಲ್ಲೇ ಇರು. ಎಲ್ಲಿಂದ ಬರ್ತೀರಾ ನೀವೆಲ್ಲ? ಫಾಲೋ ಮಾಡ್ರಪ್ಪ.